ಹಾಯ್, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ನಾನು ಹಿಂದಿನ ವಿಡಿಯೋದಲ್ಲಿ ಈ ಗುಡ್ಡದ ಮೇಲೆ ವಿಡಿಯೋ ಎಂಡ್ ಮಾಡಿದ್ದೆ. ಈಗ ಪಾರ್ಟ್ ಟು ಕಂಟಿನ್ಯೂಷನ್ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ವರ್ಗ ಮತ್ತು ಈ ದೇವಲೋಕ ನಾವು ನೋಡಿ ನೋಡಿ ಹೇಳ್ತಾರೆ, ನೋಡ್ತೀವೋ ಇಲ್ಲೋ ಗೊತ್ತಿಲ್ಲ, ಆದರೆ ನಮ್ಮ ಕಣ್ಮುಂದೆನೇ ಇದೆ, ನೋಡ್ತಾ ಇರ್ಬೋದು. ಎಷ್ಟು ಚೆನ್ನಾಗಿ ಬೆಳಗ್ಗೆ, ಇದು ಬೆಳಗ್ಗೆ ಏಳು ಏಳು ಗಂಟೆನಲ್ಲಿ ಸೊ ಎಷ್ಟು ಚೆನ್ನಾಗಿ ಒಂದು ಒಂದು ಬೆಟ್ಟನೂ ಕಾಣಿಸ್ತಾ ಇಲ್ಲ, ಹಂಗೆ ಮುಚ್ಕೊಬಿಟ್ಟಿತ್ತು ಫಾಗು. ಸೊ ಮೇಲಿಂದ ಮೇಲೇನು ಅಷ್ಟಿರಲಿಲ್ಲ, ಮೇಲಕ್ಕೆ ಆಗಾಗ ಬರ್ತಾಯಿತ್ತು. ಆದರೆ ನನಗೆ ಕ್ಯಾಪ್ಚರ್ ಮಾಡೋದಕ್ಕೆ ಸ್ಟೋರೇಜ್ ಇರಲಿಲ್ಲ, ಹಾಗಾಗಿ ಮಾಡ್ಕೊಂಡಿಲ್ಲ. ಮತ್ತು ಈ ಗುಡ್ಡದ ಮೇಲೆ ನೋಡ್ತಾ ಇರ್ಬೋದು, ಶೋ ಈ ಶೋ ಫ್ಲವರ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಯಾರೋ ಹಾಕಿದಾರೇನೋ ಅನ್ನೋ ಥರ ಅಲ್ಲಲ್ಲಿ ಅಲ್ಲಲ್ಲಿ ಯೆಲ್ಲೋ ಕಲರ್ ಹೂವು, ಪಿಂಕ್ ಕಲರ್ ಹೂವು ಇತ್ತು. ಹಾಗೆ ಮಳೆ ಬಂದಿದ್ದರಿಂದ ಕೆಳಗೆ ಅಂದರೆ ಇದು ಅಪ್ಪಿದೆಯಲ್ಲ, ಸ್ವಲ್ಪ ಜಾರಿದ್ರು ಕೆಳಗೆ ಹೋಗಿ ಬೀಳ್ತೀವಿ ಅಂತ ಅಂದ್ಬಿಟ್ಟು ಯಜಮಾನ್ರು ಹುಷಾರು ಹುಷಾರು ಅಂತೇಳಿ ಹೇಳ್ತಾಯಿದ್ರು. ಆಮೇಲೆ ಈ ಗುಡ್ಡದ ಮೇಲೆ ಒಂದು ಸ್ವಲ್ಪ ವಾಕಿಂಗು, ವ್ಯೂವು ಮತ್ತು ನಮಗೆ ನೆಟ್ವರ್ಕ್ ಸಿಗುತ್ತೆ ಅಂತೇಳಿ ಬಂದಿದ್ದು. ತುಂಬಾ ಕೆಳಗಡೆ ನಮ್ಮದು ರೆಸಾರ್ಟ್ ಇತ್ತು, ತುಂಬ ಹತ್ತಿರ ಒಂದು ಹತ್ತು ಸ್ಟೆಪ್ಸ್ ಇಪ್ಪತ್ತು ಸ್ಟೆಪ್ಸ್ ಹತ್ತಿದ್ರೆ ಗುಡ್ಡದ ಮೇಲೆ ಬರ್ಬೋದು. ಇನ್ನು ಇಲ್ಲಿ ಗುಡ್ಡದ ಮೇಲೆ ಒಂದು ಬಿಲ್ಡಿಂಗು ಕೂಡ ಕಟ್ಟಿದ್ದಾರೆ. ಸೊ ಅಲ್ಲಿ ನಾನು ಒಂದಷ್ಟು ಕಮೆಂಟ್ಸ್ ಬಂದಿತ್ತು, ವಿಡಿಯೋ ಅಪ್ಲೋಡ್ ಮಾಡಿ ಅಕ್ಕ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ರಿಪ್ಲೈ ಮಾಡ್ಕೊತ ಮತ್ತೆ ಶಾರ್ಟ್ ವಿಡಿಯೋ ಹಾಕಬೇಕಾಗಿತ್ತು.
ಅಲ್ಲಿದೆ ನೋಡಿ ಫಾಲ್ಸ್ ಕೆಳಗಡೆ. ಹಿಂಗೆ ಹೋಗ್ಬೇಕು, ಹಿಂಗೆ ಹಿಂಗೆ ಹೋಗಿ ಸೀದಾ ಕೆಳಗೆ ಇಳಿಬೇಕು ಹಂಗೆ. ಅಲ್ಲಿ ಹೋದ್ ಸರಿ ಹೋಗಿದ್ವಿ ನಾವು ಸ್ನಾನ ಮಾಡ್ಕೊಂಡು. ಇಲ್ಲಿ ಬರುತ್ತೆ ನೆಟ್ವರ್ಕ್, ಇಲ್ಲಿ ಬರುತ್ತೆ.
ಅದನ್ನ ಅಪ್ಲೋಡ್ ಮಾಡ್ತಾ ಇದ್ದೆ. ಕೆಲವೊಂದು ಸಲ ನೆಟ್ವರ್ಕ್ ಬರ್ತಿತ್ತು, ಒಂದು ಸಲ ಬರ್ತಾ ಇರಲಿಲ್ಲ. ಇವರು ವಾಕಿಂಗ್ ಮುಗಿ ಮುಗಿಸ್ಕೊಂಡು ಬನ್ನಿ ಹೋಗೋಣ ಅಂತ ಅಂದರು. ನೀವು ಹೋಗಿರಿ, ನಾನು ನಮ್ಮಮ್ಮ ಬರ್ತೀವಿ ಅಂತೇಳ್ಬಿಟ್ಟು ನಾನು ವಿಡಿಯೋ ಅಪ್ಲೋಡ್ ಮಾಡಿ ಕೆಳಗಡೆ ಹೋಗಿ ಹೋಗೋಣ ಅಂತ ಅಂದ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೆ. ಆಗ ಯಜಮಾನ್ರು ಮಗಳನ್ನ ಕರ್ಕೊಂಡು ಕೆಳಗಡೆ ಆಗಲೇ ಹೋಗ್ಬಿಟ್ಟಿದ್ರು. ಇಲ್ಲಿ ಒಂದು ಬಿಲ್ಡಿಂಗ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿವರೆಗೂ ಹೋಗೋಣ ಬಾ, ಅಲ್ಲಿ ಕೆಳಗಡೆ ಇಳಿದ್ರೆ ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಇಲ್ಲೇ ಇಳಿಯೋಣ ಬಾ ಅಮ್ಮ, ಎಲ್ಲೆಲ್ಲೋ ಜಾಗಗಳಿರಲ್ಲ ಮೋಸ್ಟ್ಲಿ, ನಾವು ಎಲ್ಲಿಂದ ಬಂದಿರ್ತೀವೋ ಅಲ್ಲಿಂದನೇ ಹೋಗೋಣ ಅಂತಂದರೆ ನಮ್ಮಮ್ಮ ಕೇಳಲಿಲ್ಲ.
ಏಯ್,
ಸರಿ ಅಂತೇಳಿ ಹೋದ್ವಿ. ಹೋದರೆ ಅಲ್ಲಿ ತುಂಬ ಘಾಟಿ ನಾಯಿಗಳನ್ನ ಸಾಕ್ಬಿಟ್ಟಿದ್ದಾರೆ. ಯಾಕೆಂದರೆ ಕಾಡಲ್ಲಿ ಇರ್ತಾರಲ್ವ, ಹಾಗಾಗಿ ನಮ್ಮನ್ನು ನೋಡಿದ ತಕ್ಷಣ ಅವು ಬೊಗಳ್ಕೊಂಡು ಬಂದ್ವಿ. ಇವತ್ತು ನಮ್ಮ ಕತೆ ಮುಗೀತು, ಯಾವ ಕಡೆ ಎದ್ದು ಬಂದಿದ್ವಪ್ಪ ಅಂತ ಅಂದ್ಕೊಂಡು ಹೆದ್ರ್ಕೊಬಿಟ್ಟಿದ್ವಿ ನಾನು ನಮ್ಮಮ್ಮ. ಸದ್ಯ ಅವು ನಮ್ಮ ಸ್ವಲ್ಪ ಹತ್ರಕ್ಕೆ ಬಂದವು. ಆಮೇಲೆ ಅಂತ ಅಂದೆ, ಅವಾಗ ಸುಮ್ಮನಾದವು ನಾಯಿಗಳು. ಸೊ ಸ್ವಲ್ಪ ಯಾಮಾರಿದ್ದಿದ್ರು ಅವತ್ತು ನಮ್ಮನ್ನು ಕಚ್ಚಾಕಿರೋವು ಅಂತ ಹೇಳ್ಬೋದು. ಆ ಥರ ಮಾಡ್ಕೊಂಡಿದ್ವಿ. ನಮ್ಮಮ್ಮ ಮಾಡೋ ಕ ಕೆಲಸನೇ ಇದು ಅಂತ ಅಂದ್ಕೊಂಡು ಇನ್ನು ಕೆಳಗಡೆ ಬಂದು ಫ್ರೆಶ್ ಅಪ್ ಸ್ನಾನ, ತಲೆ ಸ್ನಾನ ಮಾಡ್ಕೊಂಡ್ವಿ. ಹೊರನಾಡು ಅನ್ನಪೂರ್ಣೇಶ್ವರಿ ಅಮ್ಮನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ರು ಯಜಮಾನ್ರು. ಹಾಗಾಗಿ ಸ್ನಾ ತಲೆ ಸ್ನಾನ ಮಾಡಿಕೊಂಡು ನಾನು ಇಲ್ಲೇ ಬೆಂಗಳೂರಲ್ಲೇ ಕೇಳಿದ್ದೆ ಅವ್ರಿಗೆ, ಹೊರ್ನಾಡಿಗೆ ಅನ್ನಪೂರ್ಣೇಶ್ವರಿ ಅಮ್ಮನ ದೇವಸ್ಥಾನಕ್ಕೆ ಹೋಗ್ತೀವ ಅಂತ. ಇಲ್ಲ, ಅಲ್ಲೇ ಬೇರೆ ಬೇರೆ ಪ್ಲೇಸಸ್ಗೆ ಹೋಗಬೇಕು, ಹೋಗೋಕ್ಕಾಗಲ್ಲ, ಇನ್ನೊಂದು ಸಲ ಹೋಗೋಣ ಅಂತ ಹೇಳಿದರು. ಅದಕ್ಕೆ ನಾನು ಯಾವ ಸೀರೆ ಮತ್ತು ಇದು ಚೂಡಿದಾರ್ ಏನೂ ತೊಗೊಂಡಿರಲಿಲ್ಲ, ವೆಸ್ಟರ್ನ್ ಡ್ರೆಸ್ಸೇ ತೊಗೊಂಬಂದ್ಬಿಟ್ಟಿದ್ದೆ. ಇನ್ನು ಇಲ್ಲಿವರೆಗೂ ಬಂದು ನಾನು ಬಟ್ಟೆ ತಂದಿಲ್ಲ, ಬರಲ್ಲ ಅಂತಂದರೆ ಅವ್ರು ಬೈತಾರೆ ಅಂತ ಅಂದ್ಕೊಂಡು, ಇಲ್ಲಿ ಭಕ್ತಿ ಇಂಪಾರ್ಟೆಂಟು, ಬಟ್ಟೆ ಇಂಪಾರ್ಟೆಂಟ್ ಅಲ್ಲ ಅಂತ ಅಂದ್ಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ವೆಸ್ಟರ್ನ್ ಡ್ರೆಸ್ ಹಾಕ್ಕೊಂಡೆ ಹೊರ್ನಾಡ್ಗೆ ಬಂದ್ವಿ. ಟಿಫನ್ಗೆ ಅಂತ ಅಂದ್ಬಿಟ್ಟು ಅಲ್ಲಿ ರೆಸಾರ್ಟ್ಗೆ ರೆಸಾರ್ಟಲ್ಲಿ ಇಡ್ಲಿ ಮತ್ತು ಒಚ್ಚಾವ್ಗೆ ಕಾಯಿ ಹಾಲು ಮಾಡಿದರು. ತಿಂದ್ಕೊಂಡು ಚೆಕ್ಔಟ್ ಚೆಕ್ಔಟ್ ಮಾಡಿಕೊಂಡು ನಾವು ಇವಾಗ ದೇವಸ್ಥಾನಕ್ಕೆ ಬರ್ತಾಯಿದ್ದೀವಿ. ಆಗಲೇ ನಾವು ಹೊರ್ನಾಡ್ಗೆ ಬಂದು ಎರಡು ವರ್ಷ ಆಗಿತ್ತು. ಇನ್ನು ಇಲ್ಲಿವರೆಗೂ ಬಂದು ವಾಪಸ್ ಹೋಗೋದು ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡು ಸೊ ಈಗ ಬಂದಿದ್ದೀವಿ. ತುಂಬ ತುಂಬಾ ಚೇಂಜಸ್ ಆಗಿದೆ ದೇವಸ್ಥಾನ ಅಂತೂ. ಮೊದಲು ನಾವು ಆವಾಗ ಎರಡು ವರ್ಷದ ಕೆಳಗಡೆ ಬಂದಾಗ ಆ ದೇವಸ್ಥಾನದ್ದು ಮೇಲ್ಗಡೆ ಅನ್ನಪೂರ್ಣೇಶ್ವರಿ ಅಮ್ಮಂದು ಬೋರ್ಡ್ ಹಾಕಿದ್ದಾರಲ್ವ, ಅಲ್ಲೆಲ್ಲ ಏನು ಈ ಥರ ಶೀಟು ಆ ಥರದ್ದೆಲ್ಲ ಏನೂ ಹಾಕಿರಲಿಲ್ಲ. ಇವಾಗೆಲ್ಲ ಫುಲ್ಲು ಕವರ್ ಮಾಡಿಬಿಟ್ಟಿದ್ದಾರೆ. ಒಂಥರ ಆವಾಗಲೇ ಚೆನ್ನಾಗಿತ್ತು ಅಂತ ಅನಿಸುತ್ತೆ. ಈಗ ಶೀಟೆಲ್ಲ ಹಾಕಿ ಕವರ್ ಮಾಡಿದಾರಲ್ಲ, ಇದು ಹೊರ್ನಾಡೆ ಅಂತ ಅನಿಸೋದಿಲ್ಲ, ಆ ರೀತಿಯಾಗಿದೆ. ಸೊ ನೀವು ರೀಸೆಂಟಾಗಿ ಯಾರ್ಯಾರೆಲ್ಲ ಹೋಗಿದ್ರಿ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವಾಗ ನೋಡ್ತಾ ಇರ್ಬೋದು, ಎಲ್ಲ ಶೀಟ್ ಹಾಕಿ ಫುಲ್ಲು ಕತ್ತಲೆ ಮಾಡಿಬಿಟ್ಟಿದ್ದಾರೆ, ಬೆಳಕು ಅನ್ನೋದೇ ಇಲ್ಲ. ಸೊ ಲೈಟಾಗಿರುತ್ತೆ ಬೆಳಕು, ಅದು ವೈಟ್ ಶೀಟ್ ಆಗಿರೋದ್ರಿಂದ ಸ್ವಲ್ಪ ಲೈಟಾಗಿ ಬೆಳಕಿರುತ್ತೆ. ಸೊ ನಾವಿವಾಗ ದರ್ಶನಕ್ಕೆ ಹೋಗ್ತಾ ಇದ್ವಿ. ಟಿಕೆಟ್ ಎಲ್ಲ ತೊಗೊಂಡ್ವಿ. ನಾವು ಹೋಗಿದ್ದು ಇವತ್ತಿಗೆ ಎಂಟು ದಿನ ಸೋಮವಾರ ಬೆಳಗ್ಗೆ ಒಂದು ಹತ್ತು ಗಂಟೆನಲ್ಲಿ ದರ್ಶನ ಮಾಡ್ತಾಯಿದ್ವಿ. ದರ್ಶನಕ್ಕೆ ಭಕ್ತಾದಿಗಳೇ ಇರಲಿಲ್ಲ ಅಂತ ಹೇಳ್ಬೋದು. ಸೊ ಮೇ ಬಿ ಅದೇ ಗಣೇಶ, ಗೌರಿ ಗಣೇಶ ಹಬ್ಬ ಇದ್ದಿದ್ದರಿಂದ ಭಕ್ತರೇ ಇರಲಿಲ್ಲ, ನಾವೇ ಫಸ್ಟ್ ದರ್ಶನ ಅಂತ ಹೇಳ್ಬೋದು. ಸ್ವಲ್ಪ ಜನ ಇದ್ದರು, ಇದು ತುಲಾಭಾರ ಏನೋ ಮಾಡಿಸ್ತಾಯಿದ್ರು. ಅಮ್ಮನವ್ರನ್ನ ದರ್ಶನ ಮಾಡೋರು ಯಾರೂ ಇರಲಿಲ್ಲ. ನನಗಂತೂ ಹೊರ್ನಾಡು ಅನ್ನಪೂರ್ಣೇಶ್ವರಿ ಅಮ್ಮನ ಲಕ್ಷ್ಮೀ ಪೂಜೆ ಎಷ್ಟು ಇಷ್ಟಪಟ್ಟು ಮಾಡ್ತೀನೋ ಹೊರ್ ಹೊರ್ನಾಡು ಅನ್ನಪೂರ್ಣೇಶ್ವರಿ ಅಮ್ಮ ಅಂದರೂ ಕೂಡ ಅಷ್ಟೇ ಇಷ್ಟ. ಆಮೇಲೆ ಯಾವ ದೇವಸ್ಥಾನದಲ್ಲೂ ಇಷ್ಟು ಹತ್ರ ಬಿಟ್ಟು ದರ್ಶನ ಮಾಡೋಕ್ಕೆ ಬಿಡೋಲ್ಲ, ಅದೊಂದು ತುಂಬ ಇಷ್ಟ ಆಗುತ್ತೆ ಹೊರ್ನಾಡಲ್ಲಿ ನನಗೆ.
ದೇವ್ರ ಹತ್ರನೇ ಬಿಟ್ಟು ನಮಸ್ಕ ದರ್ಶನಕ್ಕೆ ಬಿಡ್ತಾರಲ್ವ, ಅದು ಸಖತ್ ಖುಷಿ ಆಗುತ್ತೆ. ಇನ್ನು ಮನೆಗೆ ಬೇಕಾಗಿರೋಂಥ ಸ್ಪೈಸಸ್ನೆಲ್ಲ ಬೈ ಮಾಡೋಣ ಅಂತ ಅಂದ್ಕೊಂಡು ನಾವು ಇಲ್ಲಿ ದೇವಸ್ಥಾನದ ಹತ್ರ ಅಂಗಡಿ ಇದೆಯಲ್ವ, ಅಲ್ಲಿ ಒಂದಷ್ಟು ನಾವು ಕಾಳು ಮೆಣಸು ಮತ್ತು ಗೋಡಂಬಿ, ಈ ಗ್ಯಾಸ್ಟ್ರಿಕ್ಗೆ ಏನೇನೋ ತೊಗೊಂಡು ತೊಗೊಳ್ತಾ ಇದ್ವಿ. ಹಾಗೆ ನನಗೆ ಅಮ್ಮ ಏನು ಕೊಡಿಸಿದ್ರು, ನಾನು ಏನು ಕೊಡಿಸ್ದೆ ಅಂತ ಅಂದ್ಬಿಟ್ಟು ನಾನು ಮುಂದೆ ಕ್ಲಿಪ್ಪಿಂಗ್ಸಲ್ಲಿ ತೋರಿಸ್ತೀನಿ. ಆಮೇಲೆ ಪ್ರತಿ ವರ್ಷ ಹೊರ್ನಾಡಿಗೆ ಬಂದಾಗೆಲ್ಲ ಏನಾದ್ರು ಒಂದು ತೊಗೊಂಡು ಹೋಗ್ತಾನೆ ಇರ್ತೀನಿ. ಲಾಸ್ಟ್ ಟೈಮ್ ಹೋದ ವರ್ಷ ಆಚೆ ವರ್ಷ ಅನ್ನಪೂರ್ಣೇಶ್ವರಿ ಅಮ್ಮನವ್ರದ್ದು ಚಿಕ್ಕದೊಂದು ಫೋಟೋ ತೊಗೊಂಬಂದಿದ್ದೆ. ಸೊ ಈ ವರ್ಷ ಏನು ತಂದಿದ್ದೀನಿ ಅಂತೇಳಿ ಮುಂದೆ ಕ್ಲಿಪ್ಪಿಂಗ್ಸಲ್ಲಿ ತೋರಿಸ್ತೀನಿ. ಇನ್ನು ವರ್ ಹೊರ್ನಾಡಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತು ಮನೆಗೆ ಏನೇನು ಬೇಕೋ ಅದನ್ನೆಲ್ಲ ತಗೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಇವಾಗ ಕಳಸ ಕಳಸಕ್ಕೆ ಬರ್ತಾಯಿದ್ದೀವಿ. ಕಳಸೇಶ್ವರ ಸ್ವಾಮಿ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಫಸ್ಟ್ ಟೈಮು ಕಳಸ ಕಳಸೇಶ್ವರ ಸ್ವಾಮಿ ದರ್ಶನ ಮಾಡ್ತಾ ಇರೋದು. ಸೊ ಇವಾಗ ಇದು ಇದು ಟ್ರಿಪ್ ಅಂತ ಬಂದಾಗ ಫ್ರೀಯಾಗೇ ಇದ್ವಲ್ಲ, ಹಾಗಾಗಿ ಕಳಸೇಶ್ವರನ ದರ್ಶನ ಮಾಡೋಣ ಅಂತೇಳಿ ಕಳಸಕ್ಕೆ ಬಂದಿದ್ದೀವಿ ಇವಾಗ. ಸೊ ಫಸ್ಟ್ ಟೈಮ್ ಲೈಫಲ್ಲಿ ಫಸ್ಟ್ ಟೈಮ್ ನಾವು ದರ್ಶನ ಮಾಡ್ತಾ ಇರೋದು. ಕಳಸೇಶ್ವರನ ದರ್ಶನ ಮಾಡಿಕೊಂಡು ಈಗ ಬೆಂಗಳೂರು ಕಡೆ ನಾವು ಹೊರಟ್ವಿ. ಇಲ್ಲಿ ಟೀ ಎಸ್ಟೇಟ್ ಇತ್ತು. ಫ್ಯಾಮಿಲಿ ಫೋಟೋ ಎಲ್ಲೂ ತೆಗ್ಸ್ಕೊಳ್ಳೇ ಇಲ್ಲ ನಾವು. ಸೊ ಇಲ್ಲಿ ತೆಗ್ಸ್ಕೊಳ್ಳೋಣ ಅಂತ ಅಂದ್ಕೊಂಡು ಹೋಗಿದ್ವಿ ಹೋಗ್ಬೇಕಾದಾಗ. ಆದರೆ ಬಂದಾಗ ನೋಡ್ತಾ ಇದ್ದೀವಿ ಎಲ್ಲೂ ಒಳಗಡೆ ಹೋಗೋಕೆ ಜಾಗನೇ ಇಲ್ಲ. ಐದೈದು ಮುಳ್ತಂತಿಗಳು ಹಾಕಿ ಎಲ್ಲ ಗೇಟ್ ಕ್ಲೋಸ್ ಮಾಡಿಬಿಟ್ಟಿದ್ರು. ಅದಕ್ಕೋಸ್ಕರ ಎಲ್ಲೂ ತೆಗ್ಸ್ಕೊಳ್ಳೇ ಇಲ್ಲ. ಇನ್ನು ಬರ್ತಾ ಮಧ್ಯಾಹ್ನ ಊಟಕ್ಕೆ ಇಲ್ಲೊಂದು ಯಾವುದೋ ಒಂದು ಹೋಟೆಲ್ಗೆ ನಿಲ್ಲಿಸಿದ್ರು. ಸೊ ನನಗೆ ಫುಲ್ ಗ್ಯಾಸ್ಟ್ರಿಕ್ ಆಗೋಗ್ಬಿಟ್ಟಿತ್ತು. ಈ ಬಾಂಗ್ಡಾ ಫಿಶ್ ಎಲ್ಲ ತಿಂತು ಅಂತಂದರೆ ಒಂಥರ ಅದು ಗ್ಯಾಸ್ಟ್ರಿಕ್ ಆಗುತ್ತಂತಲ್ವ, ನನಗೆ ಉಳಿತೆಗೆಲ್ಲ ಬರ್ತಾಯಿತ್ತು. ಈ ನಮ್ಮಮ್ಮ ಊಟ ಬೇಡ ಬೇಡ ಅಂದ್ರೂ ಒಂದು ಸ್ವಲ್ಪ ರೈಸು ಕೊಟ್ಟರು, ಮೊಸರನ್ನ ಹಾಕ್ಕೊಂಡು ತಿಂದೆ. ಸೊ ಮತ್ತು ಅವರಿನ್ನೂ ಒಳಗಡೆ ಇದ್ದರು, ನಾನು ಆಚೆ ಬಂದಿದ್ದಾರಂತೆ ಅಂದ್ಬಿಟ್ಟು ಹುಡುಕ್ತಾ ಇದ್ದೆ. ಒಳಗಡೆ ಏನೋ ಕೇಕೋ ಏನೋ ತೊಗೊತಾಯಿದ್ರು, ಸರಿ ನಾನು ಹುಡುಕ್ತಾ ಇದ್ದೆ. ಸೋಮವಾರ ನಾನು ಬ್ಲಾಗ್ನ ಅಲ್ಲಿಗೆ ಎಂಡ್ ಮಾಡಿದ್ದೆ, ಮತ್ತೆ ಮಂಗಳವಾರ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಇದು ಹೊರ್ನಾಡಲ್ಲಿ ಏನೇನು ತೊಗೊಂಬಂದಿದ್ದೆ ಅಂತಂದರೆ ಈ ಗೋಡಂಬಿ ಮತ್ತು ಕೋಕಮ್ಮು ಮತ್ತು ಕಾಳುಮೆಣಸು ಮತ್ತು ಚಕ್ಕೆ ಈ ಥರದ್ದೆಲ್ಲ ತೊಗೊಂಡ್ವಿ. ಆಮೇಲೆ ಕಳಸದಲ್ಲಿ ಇದು ನಾನು ಮೊಣಕಾಲು ನೋವು ಅಂತಿರ್ತೀನಲ್ವ, ಸೊ ಇವಾಗ ಮೊಣಕಾಲು ನೋವು ಇಲ್ಲ, ಮನೆ ಒರೆಸಿದ್ರೆ ಮಾತ್ರ ಮೊಣಕಾಲು ನೋವು ಬರುತ್ತೆ ನನಗೆ. ಮನೆ ಜ ಒರ್ಸೋ ದೊಡ್ಡದಲ್ವ, ಹಾಗಾಗಿ ಸೊ ಮೊಣಕಾಲು ನೋವು ಬರುತ್ತೆ ಅಷ್ಟೇ. ಒರೆಸ್ಲಿಲ್ಲ ಅಂತಂದರೆ ಏನೂ ನೋವು ಬರ್ತಾ ಇರಲಿಲ್ಲ. ಇವಾಗ ಮೊಣಕಾಲು ನೋವು ಇಲ್ಲ ನನಗೆ ಬೇಡ ಅಂತಂದ್ರೂ ತೊಗೊಂಡಿದ್ದಾರೆ ನಮ್ಮ ಯಜಮಾನ್ರು. ಹಾಗೆ ನಾನು ಅಮ್ಮಂಗೆ ಇದು ಅನ್ನಪೂರ್ಣೇಶ್ವರಿ ಅಮ್ಮ ಶಿವನಿಗೆ ಭಿಕ್ಷೆ ಕೊಡೋದು ಅದೊಂದು ಫೋಟೋ ಅವ್ರು ತಗೊಳಕ್ಕೆ ಹೋದರು. ಆವಾಗ ನೀವೇ ತೊಗೋಬಾರ್ದು, ಯಾರಾದರೂ ಕೊಡಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ನಮ್ಮ ಅಮ್ಮಂಗೆ ಅನ್ನಪೂರ್ಣೇಶ್ವರಿ ಅಮ್ಮಂದು ಇದು ಶಿವನಿಗೆ ಭಿಕ್ಷೆ ಕೊಡೋ ಫೋಟೋ ನಾನು ಕೊಡಿಸ್ದೆ. ಆಮೇಲೆ ನನಗೆ ಅಮ್ಮ ಇದು ವಿಗ್ರಹ ಕೊಡಿಸಿದ್ರು, ಬ್ರಾಸ್ದು, ಅನ್ನಪೂರ್ಣೇಶ್ವರಿ ಅಮ್ಮಂದು ಬ್ರಾಸ್ದು ವಿಗ್ರಹ. ಇದನ್ನ ನಾನು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡು ತಗೊಂಡೆ. ಹಾಗೆ ನಮ್ಮ ಅಣ್ಣವ್ರಿಗೂ ಅವರೇ ತಗೊಂಡ್ರು. ಸೊ ನನಗೆ ನಮ್ಮಮ್ಮ ಇದನ್ನು ಕೊಡಿಸಿದ್ರು. ತುಂಬ ಚೆನ್ನಾಗಿದೆ ಅಮ್ಮನವ್ರ ಮುಖವಾಡ. ಸೊ ನೋಡ್ತಾ ಇರ್ಬೋದು ವಿಗ್ರಹ ತುಂಬ ಕಳಕಳಿಯಾಗಿದೆ. ಇನ್ನು ನಾವು ಕಾಳು ಮೆಣಸು ಇದನ್ನೆಲ್ಲ ಯಾವಾಗಲೂ ನಾವು ಇಲ್ಲಿ ಬೆಂಗಳೂರಲ್ಲಿ ಬೈ ಮಾಡೋದಿಲ್ಲ, ಚಿಕ್ಕಮಂಗ್ಳೂರಲ್ಲೇ ಯಾ ಅವಾಗವಾಗ ಹೋಗ್ತಾ ಇರ್ತೀವಲ್ಲ, ಸೊ ಚಿಕ್ಕಮಂಗ್ಳೂರಲ್ಲೇ ಕಾಳು ಮೆಣಸನ್ನ ತರೋದು. ಚಿಕ್ಕಮಂಗ್ಳೂರಲ್ಲೇ ಬೆಳೆಯೋದ್ರಿಂದ ತುಂಬ ಪ್ಯೂರಾಗಿರುತ್ತೆ ಮತ್ತು ಸ್ವಲ್ಪ ರೇಟ್ ಕೂಡ ಕಮ್ಮಿ ಇರುತ್ತೆ. ಹಾಗಾಗಿ ಏಲಕ್ಕಿ ಆಗಿರ್ಬೋದು, ಮೆಣಸಾಗಿರ್ಬೋದು ನಾನು ಬೆಂಗಳೂರಲ್ಲಿ ತಗೊಳ್ಳೋದಿಲ್ಲ. ಯಾವಾಗಲೂ ಚಿಕ್ಕಮಂಗ್ಳೂರ್ಗೆ ಹೋದಾಗ ಒಂದು ಅರ್ಧ ಅರ್ಧ ಕೆ ಜಿಯಷ್ಟು ತೊಗೊಂಬರ್ತೀನಿ, ಒಂದು ಎರಡು ವರ್ಷಕ್ಕಾಗೋಷ್ಟು ಇರುತ್ತೆ. ಇನ್ನು ಖಾಲಿ ಆದಮೇಲೆ ನಮಗೇನಾದ್ರು ಬೇಕು ಅಂತಂದರೆ ಚಿಕ್ಕಮಂಗ್ಳೂರಲ್ಲಿ ಟೊಮೆಟೊ ಬಿಸ್ನೆಸ್ ಮಾಡ್ತಾರೆ ನಮ್ಮ ಯಜಮಾನ್ರು, ಅವ್ರ ಫ್ರೆಂಡು, ಅವ್ರಿಗೆ ಹೇಳಿದ್ರೆ ನಮಗೆ ಕಳಿಸ್ಕೊಡ್ತಾರೆ. ಸೊ ಈ ರೀತಿಯಾಗಿ ಇಲ್ಲಿ ಬೆಂಗಳೂರಲ್ಲಿ ಕಾಳು ಮೆಣಸುಗಳನ್ನ ತೊಗೊಳಕ್ಕೆ ಹೋಗಲ್ಲ, ಅದು ಅಷ್ಟು ಪ್ಯೂರ್ ಇಲ್ಲ ಇರಲ್ಲ, ದಪ್ಪ ದಪ್ಪ ಇರುತ್ತೆ ಕಾಳು ಮೆಣಸು. ಅದಕ್ಕೋಸ್ಕರ ನಾನು ಯಾವಾಗಲೂ ಚಿಕ್ಕಮಂಗ್ಳೂರಲ್ಲೇ ತೊಗೊಳ್ಳೋದು. ಇನ್ನು ಅಮ್ಮ ಅಣ್ಣನ ಮನೆಗೆ ಅಂತ ಅಂದ್ಬಿಟ್ಟು ಹೊರಡ್ತಾಯಿದ್ರು. ಅವ್ರಿಗೆ ಪಾಸ್ತಾ ಅಂತಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಪಾಸ್ತಾ ಮಾಡಿದ್ದೆ. ತಿಂದ್ಕೊಂಡು ಇವಾಗ ಅಣ್ಣನ ಮನೆಗೆ ಹೋಗೋದಕ್ಕೆ ಅಂತೇಳಿ ಹೊರಟರು. ಅವ್ರು ಹೋದ್ಮೇಲೆ ನಾನು ಸಾಯಂಕಾಲ ಬಟ್ಟೆ ಎಲ್ಲ ವಾಶ್ ಮಾಡೋಣ ಅಂತ ಅಂದ್ಕೊಂಡು ಬೆಳಗ್ಗೆ ಎಲ್ಲ ನೆನೆಸಿಟ್ಟಿದ್ದೆ. ಈಗ ಎಲ್ಲಾದರೂ ನಾವು ಟ್ರಿಪ್ ಹೋಯ್ತು ಇಲ್ಲ ಊರಿಗೆ ಹೋದ್ವಿ ಅಂತಂದರೆ ಅದೆಷ್ಟು ಬಟ್ಟೆ ಬೀಳ್ತಾ ಇರುತ್ತಲ್ವ. ಸೊ ಬಟ್ಟೆ ಅಂತೂ ಜಾಸ್ತಿ ಇತ್ತು, ಅದಕ್ಕೆ ವೈಟ್ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ ವಾಶ್ ಮಾಡೋದಕ್ಕೆ. ಇನ್ನು ಮ್ಯಾಟು ಮತ್ತು ಕಿಚನ್ ಬಟ್ಟೆಗಳು, ಹಾಗೆ ಒಂದಷ್ಟು ಮನೆ ಹೊರ್ಗಡೆ ಹಾಕ್ಕೊಂಡು ಹೋಗಿರೋಂಥ ಬಟ್ಟೆನೂ ಕೂಡ ಸುಮ್ಮನೆ ಸ್ವಲ್ಪ ಸ್ವಲ್ಪ ಹೊತ್ತು ಹಾಕ್ಕೊಂಡಿದ್ವಲ್ಲ, ಇನ್ಯಾಕೆ ವಾಷಿಂಗ್ ಮಿಷಿನ್ಗೆ ಅಂತ ಅಂದ್ಕೊಂಡು ಹ್ಯಾಂಡ್ ವಾಶ್ ಮಾಡ್ಕೊ ಮಾಡಾಕ್ಬಿಡೋಣ ಅಂತ ಅಂದ್ಬಿಟ್ಟು ನಾನು ಅವನು ಕೂಡ ಬಟ್ಟೆ ನೆನೆಸಿದ್ದೀನಿ. ಆಮೇಲೆ ಅಮ್ಮನ ಸೀರೆ ಒಂದೆರಡಿದ್ವು, ಅವನು ಕೂಡ ಎಲ್ಲ ನೆನೆಸಿಟ್ಟಿದ್ದೀನಿ. ಸುಮಾರು ಒಂದು ಒಂದು one hour one and half hour ಬಟ್ಟೆ ಒಗೆಯೋಷ್ಟು ನೆನೆಸಿಟ್ಟಿದ್ದೆ. ಆದರೆ ಕಿಚನ್ ಬಟ್ಟೆಗಳು ವಾಶ್ ಮಾಡೋಕ್ಕಾಗಲಿಲ್ಲ, ಸುಸ್ತಾಗೋಗ್ಬಿಡ್ತು ನಂಗೆ ಮ್ಯಾಟು ಮತ್ತು ಬಟ್ಟೆಗಳು ವಾಶ್ ಮಾಡೋಷ್ಟೊತ್ತಿಗೆ. ಆಮೇಲೆ ನನಗೆ ವಾಶ್ ಮಾಡೋದಕ್ಕೆ ಬಿಸಿನೀರು ಬೇಕಾಗಿತ್ತು, ಇವು ಏನು ಕಿಚನ್ ಬಟ್ಟೆಗಳ. ಸೊ ಬಿಸಿನೀರು ಸೋಲಾರಲ್ಲಿ ಇರಲಿಲ್ಲ, ಅದಕ್ಕೋಸ್ಕರ ಅವನ್ನ ಹಾಗೆ ಬಿಟ್ಬಿಟ್ಟೆ, ನೆಕ್ಸ್ಟ್ ಡೇ ವಾಶ್ ಮಾಡಿದ್ರೆ ಆಯಿತು ಅಂತ ಅಂದ್ಬಿಟ್ಟು.
ನಾಲ್ಕು ತಂತಿ ಇತ್ತು ಅಂತಂದರೆ ನಾಲ್ಕು ತಂತಿನೂ ಫುಲ್ಲಾಗಿ ಹೋಗ್ಬಿಡ್ತು, ಅಷ್ಟು ಬಟ್ಟೆ ಇತ್ತು. ಒಂದು ಒಂದೆರಡು ಟ್ರಿಪ್ಪು, ಒಂದು ಒಂದು ಸಲ ವೈಟ್ ಬಟ್ಟೆ ಎಲ್ಲ ವಾಶ್ಗೆ ಹಾಕಿದ್ದೆ. ಅದಾದಮೇಲೆ ಸೋಫಾ ಕವರು ಈ ಥರದ್ದೆಲ್ಲ ದಿವಾನ್ದು ಬಟ್ಟೆ ಅದೆಲ್ಲನೂ ವಾಶ್ಗೆ ಹಾಕಿದ್ದೆ. ಇನ್ನು ಈ ಕಡೆ ನಾನು ಒಂದು ಸ್ವಲ್ಪ ಹ್ಯಾಂಡ್ ವಾಶ್ ಮಾಡೋದು, ಆಮೇಲೆ ವೈಟ್ ಬಟ್ಟೆಗಳು, ಹಾಗೆ ದಿವಾನ್ದು ಏನು ಇನ್ನೊಂದು ಸಲ ಟ್ರಿಪ್ ಇನ್ನೊಂದು ಟ್ರಿಪ್ ಹಾಕಿದ್ನಲ್ಲ ವಾಷಿಂಗ್ ಮಿಷನ್ಗೆ, ಅವೆಲ್ಲ ಹಾಕೋಷ್ಟೊತ್ತಿಗೆ ಫುಲ್ಲು ತಂತಿ ಫುಲ್ಲಾಗ್ಬಿಡ್ತು. ನಾನು ಬಟ್ಟೆ ಒಗೆಯೋಷ್ಟೊತ್ತಿಗೂ ಆರು ಗಂಟೆ ಕತ್ಲಾಗಿ ಹೋಗ್ಬಿಡ್ತು. ಅದಕ್ಕೋಸ್ಕರ ವೀಡಿಯೋ ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಊರಿಗೆ ಹೋಗಿ ಬಂತು ಅಂತ ಅಂದರೆ ಅಥವಾ ಟ್ರಿಪ್ ಹೋಗಿ ಬಂದ್ವಿ ಅಂತಂದರೆ ಬಟ್ಟೆಗಳೇ ಒಂದು ಒಗೆಯೋದೇ ಒಂದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದಲ್ವ. ಇನ್ನು ಶುಕ್ರವಾರ ನಾನು ವ್ಲಾಗ್ನ ಏನು ಮಾಡೋಕ್ಕೆ ಹೋಗಲಿಲ್ಲ. ಶನಿವಾರ ಆರಾಮಾಗಿ ಶುಕ್ರವಾರ ರೆಸ್ಟ್ ಮಾಡಿಕೊಂಡೆ. ಮನೆ ಮನೆ ಒರೆಸೋದು ಕೂಡ ಇತ್ತು ಮೇಲ್ಗಡೆ, ಹಾಗಾಗಿ ವೀಡಿಯೋ ಏನು ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಶನಿವಾರ ಬೆಳಗ್ಗೆ ಎಲ್ಲ ವಾರ ಎಲ್ಲ ಮುಗಿಸಿ ಟಿಫನ್ ಎಲ್ಲ ಮಾಡಿಟ್ಟು ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆಗೆ ಹೂ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಕಾಲು ಇಡೋಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿಲಿತ್ತು, ಕಾಲು ಕೂಡ ಸುಡ್ತಾಯಿತ್ತು. ಕೆಲವರು ಕಮೆಂಟ್ ಮಾಡ್ತಿರ್ತೀರಾ ಚಪ್ಪಲಿ ಹಾಕೊಂಡು ಹೂ ಕೀಳಬೇಡಿ ಅಂತ ಅಂದ್ಬಿಟ್ಟು. ಸೊ ಬ ಇದು ಕಾಲು ಸುಡ್ತು ಅಂತಂದರೆ ಒಂಥರ ಗೊತ್ತಲ್ವ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಚಪ್ಪಲಿ ಹಾಕ್ಕೊಂಡು ಆಮೇಲೆ ಹೂವನ್ನೆಲ್ಲ ಕಿತ್ತಿದ್ದಾದಮೇಲೆ ನಾನು ಕಾಲು ತೊಳ್ಕೊಂಡೋಗಿ ಪೂಜೆ ಮಾಡ್ತೀನಿ. ಆಮೇಲೆ ಹೋಮ್ ಟೂರ್ ಮಾಡಿ ಹೋಮ್ ಟೂರ್ ಮಾಡಿ ಅಂತ ಹೇಳ್ತಾ ಇದ್ದೀರಾ. ಹೋಮ್ ಟೂರ್ ಖಂಡಿತ ಮಾಡ್ತೀನಿ. ಇನ್ನು ಅಂದರೆ ಲೆವೆನ್ ಕೆ ಆಗೋದ್ರೊಳಗಡೆ ಮಾಡ್ತೀನಿ. ಸ್ವಲ್ಪ ನಾನು ಯಜಮಾನ್ರನ್ನ ಮಾ ಅವರು ಮಾತಾಡೋ ಹಾಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ರನ್ನೇನೋ ಕೇಳಿಲ್ಲ, ಕೇಳಿಬಿಟ್ಟು ನಾನು ಮಾಡ್ತೀನಿ. ಅವ್ರೇನಾದರೂ ಇಲ್ಲ ನಾನು ಮಾತಾಡಲ್ಲ ಅಂತಂದರೆ ನಾನೇ ಮಗನ ಹತ್ರ ವೀಡಿಯೋ ಮಾಡಿಸ್ಕೊಂಡು ನಾನೇ ವೀಡಿಯೋ ಅಂದರೆ ಹೋಮ್ ಟೂರ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಬರೀ ಇವಾಗ ಏನೂ ಲ ಟೂ ಹಂಡ್ರೆಡ್ ಆಗಿದೆ ಅಲ್ವಾ ಟೆನ್ ಕೆ ಆದಮೇಲೆ, ಇನ್ನೂ ಸಾಕಷ್ಟು ಎಷ್ಟು ಇನ್ನೂ ಎಂಟುನೂರು ಜನ ಆದಮೇಲೆ ಲೆವೆನ್ ಕೆ ಆಗೋದಲ್ಲ, ಅಷ್ಟರೊಳಗೆ ನಾನು ಮಾಡೇ ಮಾಡ್ತೀನಿ. ಇವಾಗ ಒಂದಾಗ್ತಿದ್ದಂಗೆ ಒಂದು ಹಬ್ಬಗಳು, ನನಗೇನಾದರೂ ಒಂದು ಎಲ್ತ್ ಇದಾಗಿರುತ್ತೆ, ಅದೆಲ್ಲ ಇರುತ್ತಲ್ವ, ಹಾಗಾಗಿ ಮಾಡ್ತಾಯಿಲ್ಲ. ಪ್ರತಿ ವಿಡಿಯೋ ಹಾಕಿದ ಮೇಲೆ ನನಗೆ ಹೋಮ್ ಟೂರ್ ಮಾ ಯಾವಾಗ ಮಾಡ್ತೀರಾ ಯಾವಾಗ ಮಾಡ್ತೀರಾ ಅಂತೇಳ್ಬಿಟ್ಟು ಕೇಳ್ತಾ ಇರ್ತೀರ. ಖಂಡಿತ ಮಾಡೇ ಮಾಡ್ತೀನಿ, ಸ್ವಲ್ಪ ವೆಯ್ಟ್ ಮಾಡಿದ್ರೆ ಮಾಡೇ ಮಾಡ್ತೀನಿ, ಆಯಿತಾ. ಇನ್ನು ಇವಾಗ ಇಲ್ಲಿ ಹೂಗಳೆಲ್ಲ ಕಿತ್ಕೊತಾ ಇದ್ದೀನಿ. ಇಲ್ಲಿ ರೋಸಾ ಹೂವು ಎಪ್ಪತ್ತು ರೋಸಾ ಮೊಗ್ಗಿತ್ತು ಅಂತ ಹೇಳಿದ್ನಲ್ವ, ಅದೆಲ್ಲನೂ ಬಂದಿದೆಯಾ ಅಂತ ಯಾರೋ ಕೇಳ್ತಾಯಿದ್ರಿ. ಎಲ್ಲನೂ ಹೆಂಗೆ ಬರುತ್ತೆ, ಯಾವ್ದ್ಯಾವ್ದು ಬರಬೇಕೋ ಅದೇ ಬರುತ್ತಲ್ವ. ಸೊ ನಮ್ಮ ಯಜಮಾನ್ರು ಲೆಕ್ಕ ಹಾಕಿದ್ದಿದ್ದು ಎಪ್ಪತ್ತು ರೋಸಾ ಹೂವು ಮೊಗ್ಗಿದೆ ಅಂತ ಅಂದ್ಬಿಟ್ಟು. ಯಾವ್ದ್ಯಾವ್ದು ಬರಬೇಕೋ ಅದಾದ್ರು ಬರ್ತಾ ಇರುತ್ತೆ. ಅದು ಎರಡು ಕೊಂಬೆನಲ್ಲಿ ಅಷ್ಟೊಂದು ಗೊಂಚಲು ಗೊಂಚಲು ಹೂವು ಬರಬೇಕಂದ್ರೆ ಎಲ್ಲ ಒಟ್ಟಿಗೆ ಅದು ಹೆಂಗೆ ಬರುತ್ತೆ, ಯಾವ್ದ್ಯಾವ್ದು ಬರಬೇಕೋ ಅದೆಲ್ಲ ಬರುತ್ತೆ. ಸೊ ಇನ್ನು ಇಲ್ಲೇ ಯೆಲ್ಲೋ ಕಲರ್ ರೋಸಾ ಹೂವು ಕೂಡ ಬಿಟ್ಟಿತ್ತು, ಅದನ್ನು ಕೂಡ ಕಿತ್ಕೊತಾ ಇದ್ದೀನಿ.
ನಮ್ಮನೆ ಹತ್ರ ಹೂವು ಮಾರಕ್ಕೆ ಬರ್ತಾರಲ್ವ, ಅವರು ಹೇಳ್ತಾಯಿದ್ರು, ಎಲ್ಲಿ ಮೇಡಮ್ ನೀವು ಹೂವೇ ತಗೊತಾ ಇಲ್ಲ, ಎಲ್ಲೋಗಿದ್ದೀರಾ ಏನು ಅಂತ ಅಂದ್ಬಿಟ್ಟು. ಎಲ್ಲೂ ಹೋಗಿಲ್ಲ, ಮನೆಯಲ್ಲಿ ಒಂದು ಹದಿನೈದು ದಿನ ಪೂಜೆ ಮಾಡಿರಲಿಲ್ಲ ಅಷ್ಟೇ. ಸೊ ಇವಾಗ ಪೂಜೆ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ಮೊನ್ನೆ ಅವ್ರ ಹತ್ರ ರೆಡ್ ರೋಸಾ ಹೂವು ಇವ ಇದು ಏನು ಬೇರೆ ಯಂತ್ರಕ್ಕೆ ಇಡಬೇಕಲ್ವ, ಅದಕ್ಕೆ ತಗೊಳ್ಳೋಣ ಅಂತ ಕೆಳಗೆ ಹೋದಾಗ ಅವ್ರು ಹಂಗೆ ಅಂತಾಯಿದ್ರು. ಆಮೇಲೆ ಅಜ್ಜಿ ತಾತಂಗೂ ಸೇವಂತಿಗೆ ಹೂವು ಕಟ್ಬಿಟ್ಟು ಅವ್ರ ಫೋಟೋಕ್ಕೆ ಹಾಕಬೇಕಲ್ವ, ಅದಕ್ಕೋಸ್ಕರ ಸೇವಂತಿಗೆ ಹೂವು ಮತ್ತು ರೋಸಾ ಹೂವನ್ನ ಶನಿವಾರ ತೊಗೊಂಡಿದ್ದೆ. ಇನ್ನು ಇಲ್ಲಿ ನೋಡಿ ಎಷ್ಟೊಂದು ಹೂವು ಬಂದಿದೆ. ಇನ್ನು ಆ ಹೂವು ತೊಗೊಂಡು ಏನು ಮಾಡೋದು ಅಂತ ಅಂದ್ಬಿಟ್ಟು ನಾನು ತಗೊಳಕ್ಕೆ ಹೋಗ್ತಾ ಇರಲಿಲ್ಲ. ಇನ್ನು ಈ ಕುಬೇರ ಯಂತ್ರಕ್ಕೆ ಈ ದೊಡ್ಡ ರೋಸಾ ಹೂವು ಎಲ್ಲ ಇಡೋಕ್ಕಾಗಲ್ಲ ಅಂಥೇಳಿ ಚಿಕ್ಕ ಚಿಕ್ಕದು ರೆಡ್ ಕಲರು, ಕುಬೇರ ಯಂತ್ರಕ್ಕೆ ರೆಡ್ ಕಲರ್ ರೋಸಾ ಹೂವನ್ನೇ ಇಡಬೇಕಲ್ವ, ಅದಕ್ಕೋಸ್ಕರ ರೆಡ್ ಕಲರ್ ತೊಗೊಳ್ತೀನಿ. ನಾನು ಅದೊಂದು ಹಾಕ್ಕೊಬೇಕಂತ ಅಂದ್ಕೊಂಡಿದ್ದೀನಿ. ಇಲ್ಲೆಲ್ಲಾದರೂ ನರ್ಸರಿಯಲ್ಲಿ ಸಿಕ್ಕರೆ ಓಕೆ, ಇಲ್ಲ ಅಂದರೆ ಲಾಲ್ಬಾಗಲ್ಲಾದರೂ ನೋಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ವಿ. ಇನ್ನು ಇವಾಗ ಹೂವು ಎಲ್ಲ ಕಿತ್ಕೊಂಡು ಕಾಲೆಲ್ಲ ತೊಳ್ಕೊಂಡು ಮತ್ತು ಹೂವು ಹೂವು ಕೂಡ ನೀರನ್ನ ಪ್ರೋಕ್ಷಣೆ ಮಾಡಿಕೊಂಡು ಈಗ ಬಂದು ಕೆಳಗಡೆ ಬಂದು ಪೂಜೆ ಮಾಡೋಣ ಅಂತೇಳಿ ಬಂದಿದ್ದೀನಿ. ಇಲ್ಲಿ ಸೇವಂತಿಗೆ ಹೂವು ಕೂಡ ಕಟ್ಟಿಟ್ಟು ಮೇಲ್ಗಡೆ ಹೋಗಿದ್ದು. ಸೊ ಇದು ರೋಸಾ ಹೂವು, ಸೇವಂತಿಗೆ ಹೂವು ಬೆಳಗ್ಗೆ ಶನಿವಾರ ಬೆಳಗ್ಗೆ ತೊಗೊಂಡಿದ್ದೆ. ಇನ್ನು ಇವಾಗ ದೇವ್ರಿಗೆಲ್ಲ ಹೂವನ್ನ ಏರಿಸ್ಬಿಟ್ಟು ನಾನು ಪೂಜೆ ಮಾಡ್ತಾಯಿದ್ದೀನಿ, ಶನಿವಾರದ ಪೂಜೆ. ಇನ್ನು ಶನಿವಾರ ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಗ್ರಾಸರಿ ತರಬೇಕು ಅಂತ ಅಂದ್ಕೊಂಡೆ, ಆದರೆ ಗಾಡಿ ಇರಲಿಲ್ಲ. ಅದಕ್ಕೋಸ್ಕರ ಸಂಜೆ ಬೇಗ ಪೂಜೆ ಎಲ್ಲ ಮಾಡಿದೆ. ಆಮೇಲೆ ಒಂದು ಏಳು ಗಂಟೆಯಲ್ಲಿ ನಾನು ನ್ಯೂಸ್ ಚಾನಲಲ್ಲಿ ಸುದೀಪ್ ಅವ್ರದ್ದು ಸಂದರ್ಶನ ಬರ್ತಾಯಿತ್ತು, ಅದನ್ನ ನೋಡ್ತಾಯಿದ್ದೆ. ಈ ಸಲ ಬಿಗ್ ಬಾಸ್ ಹೋಸ್ಟ್ ಮಾಡಲ್ಲ ಅಂತ ಹೇಳ್ತಾಯಿದ್ರು. ಹಾಗೆ ಒಂದು ಸೀಸನಲ್ಲಿ ನಾವು ಕೂಡ ಹೋಗಿದ್ವಿ ನೋಡೋದಕ್ಕೆ ಇನೋವೇಟಿವ್ ಫಿಲಮ್ ಸಿಟಿಗೆ. ಅದನ್ನು ಕ್ಲಿಪ್ಪಿಂಗ್ಸ್ ಕೂಡ ಹಾಕಿದ್ದೀನಿ ನಾನು. ಹ್ಯಾಂಡಿ ಅವರ ಅಪ್ಪ ಆಗಿರ್ಬೋದು, ಅಗ್ರಿಕಲ್ಚರು ಶಶಿ ಅವರ ಅಮ್ಮ, ಮತ್ತು ಇವರು ಕವಿತಾ ಅವರು ಚಿನ್ನು ಅದೇ ಸೀರಿಯಲ್ ಮಾಡಿದ್ರಲ್ಲ ಅವ್ರ ಸಿಸ್ಟರ್ದು, ಅದೆಲ್ಲ ಒಂದೊಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಹಾಗೆ ಕಲರ್ಸ್ ಕನ್ನಡ ಹೆಡ್ ಅವರು ಕೂಡ. ಸೊ ಹಾಗೆ ನನಗೆ ಕಮೆಂಟ್ ಮಾಡ್ತಾ ಇರ್ತೀರ, ನಿಮ್ಮ ಮಕ್ಕಳನ್ನ ವೀಡಿಯೋದಲ್ಲಿ ತೋರಿಸಿ ಮತ್ತು ಮಾತಾಡಿಸಿ ಅಂತ ಅಂದ್ಬಿಟ್ಟು. ಸುದೀಪ್ ಅವರು ಕೂಡ ಅದನ್ನೇ ಹೇಳ್ತಾಯಿದ್ರು, ಸೋಷಿಯಲ್ ಮೀಡ್ಯಾದಲ್ಲಿ ಬಂದರೆ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಅದನ್ನ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಇವತ್ತಿನ ಬ್ಲಾಗ್ ಇದು ಇದಾಗಿತ್ತು ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching. Bye bye.